2A ಮೀಸಲಾತಿ ಲಿಂಗಾಯತ ಸಮಾಜಕ್ಕೆ ಬಹಳ ಅವಶ್ಯಕವಾಗಿದ್ದು, ಲಿಂಗಾಯತ ಸಮಾಜ ಕಡು ಬಡತನದಿಂದ ಕೂಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ತಂದ ನೀತಿಯನ್ನ ಬಿಟ್ಟು ಲಿಂಗಾಯತರಿಗೂ ಸರಿಸಮಾನತೆ ಕೊಡಲಿ ಎಂದು ಆಗ್ರಹಿಸಿದರು. ಈ ಕುರಿತಂತೆ ಧಾರವಾಡದ ಉಳವಿ ಚನ್ನಬಸವೇಶ್ವರ ಸಭಾಂಗಣದಲ್ಲಿ ಅಖಿಲ ಕರ್ನಾಟಕ ಕಮ್ಮಾರ್ ಮತ್ತು ಬಡಿಗೇರ್ ಕ್ಷೇಮಾಭಿವೃದ್ಧಿ ಸಂಘಟನೆ ಪದಾಧಿಕಾರಿಗಳು, ಸದಸ್ಯರು ಒಮ್ಮತದಿಂದ ನಿರ್ಣಯ ಕೈಗೊಂಡು ಲಿಂಗಾಯತ ಸಮಾಜಕ್ಕೆ 2A ಮೀಸಲಾತಿ ಕಾಂಗ್ರೆಸ್ ಸರ್ಕಾರ ಶೀಘ್ರವೇ ಜಾರಿಗೆಗೊಳಿಸಬೇಕೆಂದು ಆಗ್ರಹ ಮಾಡಿದರು. ಇದೇ ವೇಳೆ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳನ್ನ ಪೀಠದಿಂದ ಉಚ್ಚಾಟಿಸಿದ ನಡೆ ಖಂಡನೀಯ, ಇದು ಸಮಾಜಕ್ಕೆ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ನ್ಯಾಯ ಬೇಕು. 2A ಮೀಸಲಾತಿ ನಮಗೆ ಬೇಕು, ಬೇಕೇ ಬೇಕು. ಜೈ ಮೃತ್ಯುಂಜಯ ಸ್ವಾಮಿಗಳೇ, ಜೈ ಜೈ ಸ್ವಾಮಿಗಳೇ, ಜೈ ಜೈ ಬಡಿಗೇರ್, ಜೈ ಜೈ ಕಂಬಾರ್.
ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಲಿಂಗಾಯತ್ ಕಂಬಾರ್ ಸಂಘದ ರಾಜ್ಯ ಅಧ್ಯಕ್ಷರಾದ ದೇವಾನಂದ್ ಕಂಬಾರ್ ಮತ್ತು ಉಪಾಧ್ಯಕ್ಷರಾದ ಮಹಾಂತೇಶ್ ಕಂಬಾರ್, ಖಜಾಂಚಿಯಾದ ಈಶ್ವರ್ ಕಂಬಾರ್, ನಿರ್ದೇಶಕರಾದ ರವಿ ಕಮ್ಮಾರ್, ಚನ್ನಬಸಪ್ಪ ಕಮ್ಮಾರ್, ಬಸವಂತಪ್ಪ ಬಡಿಗೇರ್, ಬಸವರಾಜ್ ಬಡಿಗೇರ್, ಬಸವರಾಜ್ ಕಂಬಾರ್, ಜಗದೀಶ್ ಕಮ್ಮಾರ್, ಭೀಮಪ್ಪ ಬಡಿಗೇರ್, ಕಾಳಪ್ಪ ಬಡಿಗೇರ್, ಶಂಕರ್ ಬಡಿಗೇರ್, ಮಲ್ಲಿಕಾರ್ಜುನ್ ಬಡಿಗೇರ್ ಸೇರಿದಂತೆ ವಿವಿಧ ಜಿಲ್ಲೆಯ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.
ಅಖಿಲ ಕರ್ನಾಟಕ ಲಿಂಗಾಯತ ಕಂಬಾರ್ ಮತ್ತು ಬಡಿಗೇರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ವಿಚಾರವಾಗಿ ನಾವು ಈ ಚರ್ಚೆ ಮಾಡಲಾಗಿ, ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಸವಲತ್ತು ಇವತ್ತಿನ ದಿನ ಸಿಗ್ತಾ ಇಲ್ಲ. ಸುಮಾರು ಕರ್ನಾಟಕದಲ್ಲಿ 3 ಲಕ್ಷ ಕುಟುಂಬಗಳು ನಾವು ಸರ್ವೆ ಮಾಡಲಾಗಿ ನಮಗೆ ಕಂಡು ಬಂದಿದ್ದು, ಇದುವರೆಗೂ ಶೈಕ್ಷಣಿಕವಾಗಿ ಆಗ್ಲಿ, ಆರ್ಥಿಕವಾಗಿ ಆಗ್ಲಿ, ಯಾವುದೇ ರೀತಿಯಾದಂತ ಸೌಲಭ್ಯಗಳನ್ನ ನಮ್ಗೆ ಪಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೆ ಒಂದೇ ಕಾರಣ ಏನಂತಂದ್ರೆ ನಮ್ಮ ಈ ರಾಜಕಾರಣಿಗಳ ನಿರ್ಲಕ್ಷ್ಯ ಮತ್ತೆ ನಮ್ಮ ಒಂದು ಕರೆ, ನಮ್ಮ ಒಂದು ಧ್ವನಿಯನ್ನ ಯಾರು ಆಲಿಸುತ್ತಾ ಇಲ್ಲ ಅನ್ನುವಂತ ಒಂದು ನಮಗೆ ಸಂತಾಪ ಇದೆ. ನಾವು ಮುಂಬರುವ ದಿನಗಳಲ್ಲಿ ನಮ್ಮ ಹೋರಾಟವನ್ನ ಇನ್ನೂ ತೀವ್ರಗೊಳಿಸಿ ರಾಜ್ಯದಾದ್ಯಂತ ನಮ್ಮ ಒಂದು ಧ್ವನಿಯನ್ನ ಎತ್ತುವಂತ ಕೆಲಸ ಮಾಡ್ತೀವಿ. ಈಗಾಗಲೇ ನಮ್ಮ ರಾಜ್ಯ ಕಮಿಟಿ ಸಾಕಷ್ಟು ಒಂದು ಒಕ್ಕಟ್ಟಿನಿಂದ ಆ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿಯೂ ನಮ್ಮ ಏನು ಸಮಾಜದವರಿದ್ದಾರೆ, ಎಲ್ಲರನ್ನು ನಾವು ಒಗ್ಗೂಡಿಸಿಕೊಂಡು ನಮ್ಮ ಒಂದು ಬಲ ಏನಿದೆ ಅನ್ನುವಂಥದ್ದನ್ನ ನಾವು ಸರ್ಕಾರಕ್ಕೆ ತೋರಿಸ್ತೀವಿ. ಈ ತಮ್ಮ ಈ ಮೀಡಿಯಾ ಚಾನೆಲ್ ಮೂಲಕ ಸರ್ಕಾರಕ್ಕೆ ನಾವು ಹೇಳೋದಿಷ್ಟೇ, ಮುಂಬರುವ ದಿನಗಳಲ್ಲಿ ನೀವೇನಾದ್ರೂ ನಮ್ಮ ಸಮಾಜವನ್ನ ಕಡೆಗಣಿಸಿದ್ದೇ ಆದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ. ನಿಮ್ಗೆ ಯಾವ ರೀತಿ ತಕ್ಕ ಪಾಠವನ್ನ ಕಲಿಸ್ಬೇಕು ಅದು ನಮ್ಗೆ ಚೆನ್ನಾಗಿ ಗೊತ್ತು. ನಮಗೂ ಕೂಡ ಇನ್ನುಳಿದ ಸಮುದಾಯದ ಹಾಗೆ ನಿಗಮ ಮಂಡಳಿಯನ್ನ ಒಂದು ನೇಮಿಸಬೇಕು. ನಿಗಮ ಮಂಡಳಿಯನ್ನ ನಿಯಮಿಸಿ ನಮಗೂ ಕೂಡ ಎಲ್ಲ ರೀತಿಯಾದಂತ ಸರ್ಕಾರಿ ಸೌಲಭ್ಯಗಳನ್ನ ಕೊಡಬೇಕು. ಯಾಕಂತಂದ್ರೆ ನಮ್ಮ ಸಮಾಜದಲ್ಲಿ ಇರುವಂತ ಎಲ್ಲಾ ಕುಟುಂಬಗಳು ಬಡತನ ರೇಖೆಗಿಂತ ಕಡಿಮೆ ಇರುವಂತ ರೇಖೆಗ ಕುಟುಂಬಗಳು. ನಮ್ಮ ಕುಲ ಕಸಬು ಕಮ್ಮಾರಿಕೆ ಮತ್ತು ಬಡಿಗೆತನ ಆಗಿರುವುದರಿಂದ ನಮ್ಮ ಒಂದು ಈ ಸಮಾಜಕ್ಕೆ ತಾವು ಯೋಗ್ಯವಾದಂತ ಒಂದು ಸೌಲಭ್ಯಗಳನ್ನ ಒದಗಿಸಿ ಕೊಡಬೇಕು ಅಂತಕ್ಕಂತ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಚ್ಚರಿಕೆಗಳನ್ನ ಕೊಡ್ತೀನಿ. ನೀವೇನಾದ್ರೂ ನಮ್ಮ ಸಮಾಜವನ್ನ ಕಡೆಗಣಿಸಿದ್ದೇ ಆದ್ರೆ ಉಗ್ರ ರೂಪದ ಹೋರಾಟವನ್ನು ಮಾಡಕ್ಕೆ ನಾವು ಹಿಂಜರಿಯುವುದಿಲ್ಲ ಅಂತಕ್ಕಂಥ ಮಾತನ್ನ ಈ ಮೂಲಕ ನಾನು ತಿಳಿಸಕ್ಕೆ ಬಯಸ್ತೀನಿ.
12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ನಮ್ಮ ಕುಲಕಸಬುಗಳನ್ನು ಆಧರಿಸಿ ಆ ಪ್ರಕಾರ ನಾವು ಆ ಸಮಾಜದಿಂದ ಬಂದವರು. ನಾವು ಲಿಂಗಾಯತರೇ, ಪಂಚಮಸಾಲಿಗಳೇ. ಇವರಿಗೂ ಕೂಡ ಸಹಿತ ಈಗಾಗಲೇ ಬರೀ ತಡಬಿಯಿಂದ ವಂಚಿತರಾಗಿದ್ದಾರೆ. ಉದ್ಯೋಗಸ್ಥರು ಅನ್ನೋದು ಗೊತ್ತಿದ್ರೂ ಕೂಡ ಸಹಿತ ಇದು ನಮಗ 2A ಮೀಸಲಾತಿ ಬಹಳ ಅವಶ್ಯಕತೆ ಐತಿ, ಇದು ಆಗಲೇಬೇಕು. ಸರ್ಕಾರಕ್ಕೆ ನಾವು ಅದನ್ನ ಮುತ್ತಿಗೆ ಬಿದ್ದಾದರೂ ಕೂಡ ಸಹಿತ ನಾವು ಪ್ರಯತ್ನ ಮಾಡೋಣ, ಅದು ಆಗಲೇಬೇಕು. ಇದಕ್ಕೆ ಸ್ವಾಮೀಜಿಗಳೂ ಸಹಾಯ ಕೊಡಬೇಕು. ಅದರ ನಂತರ ಸರ್ಕಾರನೂ ಕೂಡ ಸಹಿತ, ಅಧಿಕಾರದಲ್ಲಿ ಇರತಕ್ಕಂಥ ಅಧಿಕಾರಿಗಳು ಕೂಡ ಸಹಿತ, ರಾಜಕಾರಣಿಗಳು ಕೂಡ ಸಹ, ಇವರೆಲ್ಲರೂ ಕೂಡಿ ಕಾಸ ಈ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡು ಕಾಸ 2A ಮೀಸಲಾತಿ ಕೊಡಬೇಕಂತ ಹೇಳಿ ನಮ್ಮ ಸಂಪೂರ್ಣ ವಿನಂತಿ. ಎರಡನೇದಾಗಿ ಈಗಾಗಲೇ ವಿಶ್ವಕರ್ಮರಿಗೂ ಕೂಡ ಸಹಿತ ನಿಗಮ ಮಂಡಳಿಯನ್ನ ರಚನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಪ್ರಕಾರ ನಮ್ಮ ಸಮಾಜಕ್ಕೂ ಕೂಡ ಸಹಿತ ಅಲ್ಲೇ ಲಿಂಗಾಯತ ಪಂಚಮಸಾಲಿ ಏನೈತಲ್ಲ, ಈಗಾಗಲೇ ನಾವೇನು ಕುಟುಂಬ ಐತಲ್ಲ, ಇವ್ರಿಗೂ ಕೂಡ ಸಹಿತ ಒಂದು ನಿಗಮ ಮಾಡಿ ಕಾಸ ನಮಗ ಅವಕಾಶವನ್ನು ಮಾಡಿಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಅತಿ ಒಂದು ಉತ್ಸುಕತೆಯಿಂದ ನಾವು ಕೇಳ್ತೀವಿ. ಅದಕ್ಕೆ ಅವ್ರು ಕೊಡ್ಬೇಕಂತ ಹೇಳಿ ನಮ್ಮ ಸಂಪೂರ್ಣ ವಿನಂತಿ ಐತೆ ಅಂತ ಹೇಳಿ ನನ್ನ ಎರಡು.